ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ಗೆ ಹೋಗೋಕ್ಕಿಂತ ಮೊದಲು ಇನ್ನೂ ಯಾರಾದರೂ ವೀಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಯಾಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಇವತ್ತಿನ ಲಾಗ್ಗೆ ಹೋಗೋಣ. ಫ್ರೆಂಡ್ಸ್, ಏನಪ್ಪ ಓಪನ್ ಮಾಡಿದ ತಕ್ಷಣ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತಿದ್ದಾರೆ ಅಂತ ಅನ್ಕೊತಾ ಇದ್ದೀರಾ. ಸೊ ನೀವು ಮರ್ತೋಗ್ತೀರಾ, ಆಮೇಲೆ ನಾನು ಕೇಳೋದು ಮರ್ತೋಗ್ತೀನಿ ಅಂತ ಅಷ್ಟೇ. ಇವತ್ತು ಮಾರ್ನಿಂಗ್ ನಾನು ಚಿತ್ರಾನ್ನ ಮಾಡೋಣ ಅಂತಿದ್ದೀನಿ. ಅದಕ್ಕೆ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಚಿತ್ರಾನ್ನ ಮಾಡೋಣ ಅಂತ. ಹೇಳ್ಬೇಕಂದ್ರೆ ಇಷ್ಟು ರೆಡಿ ಮಾಡಿದ್ದು ಅಪ್ಪನೇ, ಎಲ್ಲ ರೆಡಿ ಮಾಡಿಕೊಟ್ರು ಅಪ್ಪ. ಅಂದರೆ ನಾನು ಮಗುನ ಎತ್ಕೊಂಡು ಅವಳಿಗೆ ಫೀಡಿಂಗ್ ಮಾಡಿ ಅವಳನ್ನ ಸುಧಾರಿಸಿ ಅವಳಿಗೆ ನೋಡ್ಕೊಳ್ಳೋ ಗ್ಯಾಪಲ್ಲಿ ಅಪ್ಪ ರೆಡಿ ಮಾಡ್ತಾರೆ. ಅವಳೇನಾದರೂ ಆಡ್ಕೊಂಡಿದ್ರೆ ಅವಳ ಪಾಡಿಗೆ ನಾನೆಲ್ಲ ರೆಡಿ ಮಾಡ್ಕೊತೀನಿ. ನೋಡಿ ನನ್ನ ಮಗಳು ಇವಾಗ ಆಟ ಆಡ್ತಾ ಇದ್ದಾಳೆ. ಫ್ರೆಂಡ್ಸ್, ಅಷ್ಟು ಆಟ ಸಾಮಾನಿದ್ರು ಅವಳು ಮೊಬೈಲೇ ಮುಟ್ತಾಳೆ. ಅದು ಯಾಕೆ ಅಂತಂದರೆ, ಅಪ್ಪನೂ ಕೂಡ ಆವಾಗವಾಗ ಮೊಬೈಲ್ ನೋಡ್ತಿರ್ತಾರೆ. ನಾನು ಯಾವಾಗಾದರೂ ವೀಡಿಯೋ ಎಡಿಟಿಂಗ್ ಮಾಡೋಕ್ಕೆ ಅಂತ ನಾನು ಯೂಟ್ಯೂಬ್ ಓಪನ್ ಮಾಡೇ ಮಾಡ್ತೀನಿ, ಅದು ನೋಡ್ತಿರ್ತೀನಿ. ಇವ್ರ ಅಪ್ಪನೂ ಓಪನ್ ಮಾಡ್ತಾರೆ ಮೊಬೈಲ್ನ ವೀಡಿಯೋಸ್ ಎಲ್ಲ ನೋಡೋಕ್ಕೆ. ಅವಳಿಗೆ ಅದು ನೋಡಿ ಅವಳಿಗೂ ಮೊಬೈಲ್ ಕಡೆ ಗಮನ ಬಂದುಬಿಟ್ಟಿದೆ. ಆದರೆ ಜಾಸ್ತಿ ಹೊತ್ತು ಜಾಸ್ತಿ ಕೊಡಲ್ಲ ಫ್ರೆಂಡ್ಸ್ ಮೊಬೈಲು. ಅವಳಿಗೇನಾದರೂ ತಿನ್ನಿಸುವಾಗ, ನಾನೇನಾದರೂ ಅಡುಗೆ ಮಾಡೋಕ್ಕೆ ಹೋಗುವಾಗ ಅವಳು ತುಂಬ ಹಠ ಮಾಡ್ತಾ ಅವಾಗ ಮಾತ್ರ ಮೊಬೈಲ್ ಕೊಡೋದಷ್ಟೇ. ಅವಳಿಗೂ ಅಷ್ಟೇ, ತುಂಬ ಅಡಿಕ್ಟ್ ಏನಾಗಿಲ್ಲ. ಮೊಬೈಲ್ ನೋಡಿದಾಗ ಮಾತ್ರ ಮೊಬೈಲ್ನ ಪಾಪ ಅಂದ್ಬಿಟ್ಟು ಮೊಬೈಲ್ ನೋಡೋಕ್ಕೆ ಇಷ್ಟಪಡ್ತಾಳೆ ಅಷ್ಟೇ. ಆದಷ್ಟು ಅವಳಿಗೆ ಕಣ್ಣಿಗೆ ಕಾಣಿಸ್ತಿರೋ ಥರ ಮೊಬೈಲ್ ನೆತ್ತಿಗ್ಬಿಟ್ರೆ ಅವಳಿಗೆ ಗೊತ್ತಾಗಲ್ಲ, ಮೊಬೈಲ್ ಇದೆ ನೋಡಬೇಕು ಅಂತ ಗೊತ್ತಾಗಲ್ಲ. ಸೊ ಇದೊಂದು ಟೆಕ್ನಿಕ್ ನಮಗೆ ಗೊತ್ತು, ಅದನ್ನು ನಾವು ಉಪಯೋಗಿಸ್ಕೊತೀವಿ. ಸೊ ಅವಳು ಕಣ್ಣಿಗೆ ಕಾಣಿಸ್ತಿರೋ ಮೊಬೈಲೇ ಬಚ್ಚಿಕ್ಬಿಟ್ರೆ ಆವಾಗ ಅವಳು ಮೊಬೈಲ್ ಇದು ಮಾಡಲ್ಲ. ಹಾಗೆ ನೋಡಿ ಫ್ರೆಂಡ್ಸ್, ಇಷ್ಟೊಂದು ಆಟ ಸಾಮಾನಿದ್ದಾವೆ. ಆಟ ಆಡಿಕೊಂಡು ಇದ್ದಾಳ ಅಂತ ನೋಡಿದ್ರೆ ಇಲ್ಲ, ಒಂದೊಂದು ಸರಿ ನನ್ನ ಹಿಂದೆ ಬಂದುಬಿಡ್ತಾಳೆ, ಒಂದೊಂದು ಸರಿ ನಮ್ಮ ಅವ್ರ ತಾತ ಹತ್ರ ಹೋಗ್ಬಿಡ್ತಾಳೆ, ಆಮೇಲೆ ನನ್ನ ಹತ್ರನೇ ಇದ್ಬಿಡ್ತಾಳೆ. ಆಟ ಆಡೋ ಸಾಮಾನೆಲ್ಲ ಅಲ್ಲೇ ಬಿಟ್ಬಿಡ್ತಾಳೆ, ಅವಳು ಆಟ ಆಡೋಕ್ಕೆ ಹೋಗಲ್ಲ. ಬನ್ನಿ ಇವಾಗ ನನ್ನ ಮಗಳು ಏನು ಇದು ಮಾಡ್ತಾಳೆ ನೋಡೋಣ.
ಯಾವುದು ಕಾರು? ಕಾರ್ ಎತ್ಕೊಡು ನನಗೆ, ಕಾರ್ ಕೊಡಮ್ಮ ನನಗೆ. ಕಾರ್ ಯಾವುದಿದೆ ಎತ್ಕೊಡು, ಕಾರ್ ಎತ್ಕೊಡು ನನಗೆ. ಕಾರ್ ಕಾರ್ ಕರೆಕ್ಟ್, ಕಾರ್ ಎತ್ಕೊಡು. ಎತ್ಕೊಟ್ಟಿದ್ಯಲ್ಲ ಬುಜ್ಜ, ಕಾರ್ ಯಾವುದು ಅಂತ ಗೊತ್ತಾಗುತ್ತೆ ನಿಂಗೆ? ಕಾರ್ ಕೊಡು. ವಾವ್, ಕಾರ್ ಯಾವುದು ಅಂತ ಗೊತ್ತಾಯ್ತಾ ನಿಂಗೆ? Very good. ಡ್ರ್ ಡ್ರ್.
ಅದು ಎತ್ಕೊತೀಯ? ಏನು ಡ್ರ ಹೋಗ್ಬೇಕಾ?
ಫ್ರೆಂಡ್ಸ್, ಯಾವಾಗಲೂ ಅಷ್ಟೇ ಅಪ್ಪ ತರಕಾರಿ ಎಲ್ಲ ಹಚ್ಕೊಟ್ಬಿಡ್ತಾರೆ. ನಾನು ಆವಾಗ ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತೆ. ಯಾಕಂದರೆ ನಾನು ತರಕಾರಿ ಹೆಚ್ಚುವಾಗ ಅವಳು ನನ್ನ ಹತ್ರನೇ ಇರ್ತಾಳೆ, ಯಾವುದೂ ಕೆಲಸ ಮಾಡೋಕ್ಕೆ ಬಿಡಲ್ಲ. ಅಟ್ಲೀಸ್ಟ್ ತರಕಾರಿ ಎಲ್ಲ ಹಚ್ಚಿ ಒಂದು ಸ್ವಲ್ಪ ರೆಡಿ ಇತ್ತು ಅಂದರೆ ನಾನು ಬೇಗ ಅಡುಗೆ ಮಾಡ್ಬೋದು ಅಂತ ಯಾವಾಗಲೂ ನಮ್ಮಪ್ಪ ಬೇಡ ಅಂದರೂ ಕೂಡ ಹಚ್ಕೊಡ್ತಾರೆ. ಸೊ ನಾನಿವಾಗ ಚಿತ್ರಾನ್ನ ಕೂಡ ಮಾಡಿದ್ದೀನಿ. ಹಾಗೆ ನನ್ನ ತಟ್ಟೆಯಲ್ಲಿ ನಾನು ಹಾಕ್ಕೊಂಡು ಹಾಗೆ ಪಾಪುಗೂ ಕೂಡ ಪಕ್ಕದಲ್ಲಿ ವೈಟ್ ರೈಸು, ಈ ಕಡೆ ಚಿತ್ರಾನ್ನ, ಆ ಎರಡನ್ನೂ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಕೈಯಲ್ಲೇ ಮೆತ್ತಗೆ ಮಾಡಿಬಿಟ್ಟು ನಾನು ಪಾಪುಗೆ ತಿನ್ನಿಸ್ತಾಯಿದ್ದೀನಿ. ಅವಳು ಇವಾಗ ಮೊಬೈಲ್ ನೋಡಿಕೊಂಡೇ ತಿಂತಾಯಿದ್ದಾಳೆ. ಅಂದರೆ ಮೊಬೈಲ್ ನೋಡ್ಕೊಂಡು ತಿಂತಾಯಿದ್ರೆ ಅವಳು ಎಷ್ಟು ತಿನ್ನಿಸಿದ್ರು ತಿಂತಾ ಇರ್ತಾಳೆ. ಸೊ ಅದಕ್ಕೆ ನಾನು ಮೊಬೈಲು ನೋಡೋಕ್ಕೆ ಈ ಟೈಮಲ್ಲಿ ಬಿಡ್ತೀನಿ ಅವಳಿಗೆ. ಫ್ರೆಂಡ್ಸ್, ಇನ್ನೊಂದು ವಿಚಾರ ನಿಮ್ಗೆ ಶೇರ್ ಮಾಡ್ಕೊಬೇಕಂದ್ರೆ, ನಾನಿಲ್ಲಿ ಕೂತಿದ್ದೀನಲ್ಲ ಈ ಸೋಫಾ ಮೇಲೆ ನಿನ್ನೆ ಪಾಪು ನಿಂತ್ಕೊಂಡು ಆಟ ಆಡ್ತಾಯಿದ್ಲು. ಇಳಿ ಅಂದರೂ ಕೇಳಲಿಲ್ಲ. ನನಗೆ ತುಂಬ ಹೊಟ್ಟೆ ಹಸಿತಾಯಿತು. ಸೊ ನಾನು ನಮ್ಮಪ್ಪಗೆ ಹೇಳ್ದೆ, ನಾನು ಊಟ ಮಾಡ್ತೀನಿ ಅಂತ. ಸರಿ ಮಾಡ್ಕೊಳ್ಳಮ್ಮ, ನಾನು ನೋಡ್ಕೊತೀನಿ ಅಂತ ಹೇಳಿದ್ರು. ಹಾಗೆ ಸರಿ ಅಂತ ಅಂದ್ಬಿಟ್ಟು ಅವಳು ಎಲ್ಲಿ ನಿಂತ್ಕೊಂಡಿದ್ಲೋ ಅಲ್ಲಿ ಎದುರುಗಡೆನೇ ಅಪ್ಪನೂ ಕೂಡ ನಿಂತಿದ್ದಾರೆ, ನಮ್ಮಪ್ಪ. ನಾನು ತಟ್ಟೆಗೆ ಹಾಕ್ಕೊಂಡು ಬಂದೆ. ತುಂಬ ಹಸಿವಾಗ್ತಾಯಿತ್ತು. ತಟ್ಟೆಯಲ್ಲಿ ಊಟ ಕಲಿಸ್ಕೊಂಡು ಹಾಕ್ತಾನೆ ಒಂದು ತುತ್ತು ಬಾಯಲ್ಲಿ ಇಟ್ಕೊಂಡು ಅವಳ ಕಡೆ ನೋಡಿದೆ. ಅವಳು ಏನು ಮಾಡಿದಾಳೆ ಅಂದರೆ ಕಟ್ಟನ್ನು ಎಳೆಯೋಕ್ಕೆ ಹೋಗಿ ಹಂಗೆ ಕೆಳಗಡೆ ಬಿದ್ದೋಗ್ಬಿಟ್ಲು. ಅಪ್ಪ ನೋಡ್ಕೊತಾಯಿದ್ರು, ಅವರು ಕೂಡ ಹಿಂದೆ ತಿರುಗಿ ನೋಡಿದ್ದಾರೆ ಏನಕ್ಕೋ. ಆ ಗ್ಯಾಪಲ್ಲಿ ಅವಳು ಬಿದ್ದೋಗ್ಬಿಟ್ಟಿದ್ದಾಳೆ. ನಾನು ನೋಡ್ತಿದ್ದಾಗ ಹಂಗೆ ಬಿದ್ದೋಗ್ಬಿಟ್ಲು. ತುಂಬ ಭಯ ಆಗೋಯ್ತು ನನಗಂತೂ, ಸಡನ್ನಾಗಿ ಶಾಕ್ ಆಗೋಯ್ತು. ತಟ್ಟೆನ ಅಲ್ಲೇ ಹಾಕ್ಬಿಟ್ಟು ನಾನು ಫಸ್ಟ್ ಅವಳನ್ನ ಎತ್ಕೊಳ್ಳೋಕೆ ಹೋದೆ. ಅಷ್ಟೊತ್ತಲ್ಲಿ ಅಪ್ಪನೇ ಎತ್ಕೊಂಡ್ರು. ನಾನು ಅಪ್ಪಗೆ ಏನೂ ಹೇಳಲಿಲ್ಲ. ಮಗುನ ಎತ್ಕೊಂಡು ತುಂಬ ಹತ್ಕೊಂಡ್ಲು. ಏನಾದರೂ ಆಗಿದೆಯಾ ಅಂತ ನೋಡಿ ಅವಳನ್ನ ಸುಧಾರಿಸ್ದೆ ನಾನು. ನಿಜ ಹೇಳಬೇಕಂದ್ರೆ ಫ್ರೆಂಡ್ಸ್, ನನಗೆ ತುಂಬಾ ಭಯ ಆಗೋಯ್ತು. ಸದ್ಯ ದೇವ್ರು ದೊಡ್ಡೋನು. ಇದು ಆಗಿದ್ದು ಸೋಮವಾರ ಲಾಗ್ನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಸೋಮವಾರ ನಿಜವಾಗ್ಲೂ ದೇವರೇ ಕಾಪಾಡಿದ್ದಾನೆ ಅಂತ ಹೇಳ್ಬೋದು, ಈಶ್ವರನೇ ಕಾಪಾಡಿದ್ದಾನೆ ಅಂತ ಹೇಳ್ಬೋದು. ಅಲ್ಲಿ ನಾವು ಅಲ್ಲಿ ಬಟ್ಟೆ ಹಾಕಿದ್ವಿ, ಇದು ಡೋರ್ ಹತ್ರ ಅಲ್ವಾ ಅವಳು ಬಿದ್ದಿದ್ದು, ಅಲ್ಲಿ ಕಾರ್ಪೆಟ್ ಹಾಕಿತ್ತು. ಸೊ ಅದ್ರ ಮೇಲೆ ಅವಳು ಬಿದ್ದಿರೋದಕ್ಕೆ ಏನೂ ಏಟಾಗಿಲ್ಲ, ಜಸ್ಟ್ ಬೈಕೆ ಹತ್ಕೊಂಡ್ಬಿಟ್ಟಿದ್ದಾಳೆ. ಒಂಚೂರು ತಗುಲಿರ್ಬೋದೇನೋ, ಕೈಯೆಲ್ಲ ನೋಡಿದೆ ಏನೂ ನೋವಿಲ್ಲ ಸದ್ಯ. ಬೈಕ್ ಹತ್ಕೊಂಡ್ಬಿಟ್ಲು. ನನಗಂತೂ ತುಂಬಾ ಭಯ ಆಯಿತು.
ಅಪ್ಪಗೆ ಏನೂ ಹೇಳೋಕ್ಕೋಗಿಲ್ಲ ಫ್ರೆಂಡ್ಸ್, ಯಾಕಂತಂದರೆ ಮಗು ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ತಾತ ಆಗಿ ಅವರು ಆಟ ಆಡಿಸ್ಬೋದು ಅಷ್ಟೇ ಹೊರತು ಅವ್ರ ಜವಾಬ್ದಾರಿ ತಗೊಂಡು ನೋಡ್ಕೊಳ್ಳೇಬೇಕು ಅಂತ ಏನಿಲ್ಲ, ಅಜ್ಜಿ ತಾತ ನೋಡ್ಕೊಳ್ಳೇಬೇಕು ಅಂತ ಏನಿಲ್ಲ. ನಿಜ ಹೇಳ್ಬೇಕಂತಂದರೆ ಹೆತ್ತ ತಂದೆಗಿಂತ ಚೆನ್ನಾಗೇ ನೋಡ್ಕೊತಾ ಇದ್ದಾರೆ ತಾತ ಆಗಿ ನಮ್ಮಪ್ಪ. ಹೆತ್ತ ತಂದೆಗಿಂತ ಚೆನ್ನಾಗೇ ನೋಡ್ಕೊತಿದ್ದಾರೆ. ನನ್ನೂ ನೋಡ್ಕೊಂಡಿದ್ರು, ಇವಾಗ ನನ್ನ ಮಗಳನ್ನೂ ಕೂಡ ನೋಡ್ಕೊತಿದ್ದಾರೆ. ಸೀರಿಯಸ್ಸಾಗಿ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಅಪ್ಪಗೆ ಒಂಚೂರು ಕಾಲಲ್ಲಿ ಗಾಯ ಆಗಿ ಅದು ಒಂಚೂರು ಹುಣ್ಣಾಗಿದೆ ಕಾಲಲ್ಲಿ, ಒಂಚೂರು ಓಡಾಡೋಕ್ಕೆ ಕಷ್ಟ ಇದೆ. ಓಡಾಡ್ತಾರೆ, ಆದರೆ ಒಂದು ಸ್ವಲ್ಪ ಕಷ್ಟ ಇದೆ ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಓಡಾಡಿದ್ರೆ. ಆ ಥರ ಇದ್ದರೂ ಕೂಡ BP sugar ಕೂಡ ಇದ್ದರೂ ಕೂಡ, ಏಜ್ ಆಗಿದ್ದರೂ ಕೂಡ ಅವ್ರ ಜವಾಬ್ದಾರಿಯಿಂದ ನನ್ನ ಮಗಳನ್ನ ನೋಡ್ಕೊತಾರೆ. ಅವಾಗವಾಗ ನಾನು ಇಲ್ದಿರೋ ನನ್ನ ಅಬ್ಸೆನ್ಸಲ್ಲಿ ಮಗುನ ತುಂಬ ಕೇರಾಗಿ ನೋಡ್ಕೊತಾರೆ. ಸೊ ಏನೋ ಆ ಟೈಮ್ ಆ ಗ್ರಾಚಾರ ಹಂಗೆ ಆಗಿಬಿಟ್ಟಿದೆ. ಸೊ ನಾವು ಆ ಟೈಮಲ್ಲಿ ಕೋಪ ಮಾಡಿಕೊಂಡು ಅವ್ರಿಗೇನಾದರೂ ಹೇಳಿದ್ರೆ ಮನ್ಸಿಗೆ ನೋವಾಗುತ್ತೆ. ನನಗೆ ಆ ಟೈಮಲ್ಲಿ ನಾನು ಏನೂ ಹೇಳೋಕ್ಕೋಗಿಲ್ಲ, ತಪ್ಪಿರೋದು ನನ್ನದೇ. ನಾನೇ ಅವಳನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ನಾನು ಊಟ ಮಾಡೋಕೆ ಕುತ್ಕೊಬೇಕಿತ್ತು. ನಾನು ಅವಳು ಆಟ ಆಡ್ತಿದ್ದಾಳೆ, ಅಪ್ಪನೂ ನೋಡ್ಕೊತಿದ್ದಾರೆ ಬಿಡು ಅಂತ ಅಂದ್ಬಿಟ್ಟು ನಾನು ಊಟಕ್ಕೆ ಕೂತಿದ್ದು ನನ್ನ ತಪ್ಪು. ಸೊ ನಾವು ನಮ್ಮ ಕಡೆಯೇ ತಪ್ಪಿಟ್ಕೊಂಡು ನಾವು ಇನ್ನೊಬ್ರಿಗೇನು ಹೇಳೋಕ್ಕಾಗಲ್ಲ. ಅದರಲ್ಲೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಅಂತ ಎಷ್ಟೊಂದು ಜನ ಹೇಳ್ಬೇಕಂದ್ರೆ ಎಲ್ಲ ಚೆನ್ನಾಗಿದ್ದು, ಆರೋಗ್ಯನೂ ಇದ್ದು, ಎಲ್ಲ ಓಡಾಡೋಕ್ಕೆ ಎಲ್ಲ ಇದ್ದು ಕೂಡ ಮಗು ನೋಡ್ಕೊಬೇಕು ಅಂತ ಮನಸ್ಸಿರಲ್ಲ ಕೆಲವ್ರಿಗೆ. ಮೊಬೈಲ್ ನೋಡಿಕೊಂಡು ಇಲ್ಲ ಅವ್ರ ಲೋಕದಲ್ಲಿ ಅವ್ರದ್ದು ಯಾವುದೋ ಕೆಲಸದಲ್ಲೇ ಇದ್ದುಬಿಡ್ತಾರೆ. ಅಂಥದ್ರಲ್ಲಿ ಅಪ್ಪ ನೋಡ್ಕೊತಿದ್ದಾರೆ ಅಂದರೆ ನಾನೇನು ಹೇಳೋಕ್ಕೋಗಿಲ್ಲ. ನೀನೇನು ಬೇಜಾರಾಗಬೇಡಪ್ಪ, ಸರಿ ಹೋಗುತ್ತೆ ಪಾಪುಗೆ, ಏನೂ ಆಗಿಲ್ಲ ಬಿಡು ಅಂತ ನಾನು ಹೇಳಿದೆ. ಸೊ ಬಟ್ಟೆಗಳೆಲ್ಲ ಮರ್ಚಿಕ್ತೆ ಫ್ರೆಂಡ್ಸ್, ಮೇಲ್ಗಡೆ ಹೋಗಿ ತೊಗೊಂಡು ಬಂದು ಎಲ್ಲ ಬಟ್ಟೆಗಳು ಮರ್ಚಿಕ್ತಾ ಇದ್ದೆ. ಆವಾಗ ನನ್ನ ಹಸ್ಬೆಂಡ್ ಬಂದರು. ಸೊ ಅವರು ಹಾಸಿಗೆ ಎಲ್ಲ ತಂದಿದ್ದಾರೆ. ಅಂದರೆ ನಮ್ಮದು ಹಳೆಯ ಹಾಸಿಗೆ ಇತ್ತಲ್ಲ, ಅದು ಒದ್ದೆ ಆಗಿ ಹೋಗ್ಬಿಟ್ಟಿತ್ತು. ಅದರಲ್ಲಿ 3 ಹಾಸಿಗೆ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಇದೊಂದು, ಆಮೇಲೆ ಬ್ಲೂ ಕಲರ್ ಒಂದು, ಇದು ಒಂಥರ ಗೋಲ್ಡನ್ ಕಲರ್ ಇದೆಯಲ್ಲ ಅದು 2 ಹಾಸಿಗೆ. ನನ್ನ ಮಗಳು ಅದ್ರ ಮೇಲೆ ಹತ್ತಿ ಹತ್ತಿ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಖುಷಿ ಖುಷಿಯಿಂದ. ಸೊ ಅಪ್ಪ ದಿವಾನ ಮತ್ತು ಅಮ್ಮ ದಿವಾನ 2 ಬೆಡ್ಡನ್ನು ತೆಗೆದ್ಬಿಟ್ಟು, ಅದೊಂದು ಸ್ವಲ್ಪ ಹಳೇದಾಗಿತ್ತು, ಆ ಎರಡನ್ನೂ ತೆಗೆದ್ಬಿಟ್ಟು ಈ ಹೊಸ ಬೆಡ್ ಹಾಕಿದ್ದೀವಿ. ನಮ್ಮದು ಡಬಲ್ ಕಾಟ್ ಬೆಡ್ ಇದೆ, ನಮಗೇನು ಅವಶ್ಯಕತೆ ಇಲ್ಲ ನೋಡಿ. ಈ ದಿವಾನಾಗೆ ಮತ್ತು ಆ ದಿವಾನಾಗೆ ಹಾಕ್ಸಿದ್ದೀವಿ. ಅದಾದಮೇಲೆ ಇನ್ನೊಂದು ಬೆಡ್ಡು ಎತ್ತಿಕ್ಕಿದ್ದೀವಿ, ಯಾರಾದರೂ ಬಂದಾಗ ಕೊಡೋಣ ಅಂತ. ಆಮೇಲೆ ಫ್ರೆಂಡ್ಸ್, ನಮ್ಮ ಅಪ್ಪ ಫ್ರೆಂಡ್ ಅವ್ರು ಬಂದಿದ್ದರು, ಅಪ್ಪನ ಮಾತಾಡ್ಸೋಕ್ಕೆ ಇವರಿಬ್ಬರು ಬಂದಿದ್ದರು. ಸೊ ಮನೆಗೆ ಯಾರಾದರೂ ಬಂದಾಗ ಫಸ್ಟ್ ನಾವು ಅವ್ರಿಗೆ ನೀರು ಕೊಟ್ಟು ಕಾಫಿ ಟೀನ ಏನೋ ಬೇಕೋ ಕೇಳಿ ಮಾಡಿಕೊಡ್ಬೇಕಲ್ಲ. ಸೊ ನಾನು ಇಲ್ಲಿ ಅವ್ರಿಗೆ ಕಾಫಿ ಮಾಡಿಕೊಡೋಣ ಅಂತ ಕಾಫಿ ಮಾಡ್ತಾಯಿದ್ದೀನಿ. ನನಗೆ ಅಳತೆ ಗೊತ್ತಾಗಲ್ಲ ಫ್ರೆಂಡ್ಸ್. ಏನಂದರೆ ಹಾಲು ಕಾಯಿಸ್ಬಿಟ್ಟು ಕಾಫಿ ಮಾಡೋಣ ಅಂದರೆ ನಾನು 3 ಲೋಟ ಇಕ್ಕಿರ್ತೀನಿ, ಆ 3 ಲೋಟಗಷ್ಟು ಹಾಲು ಕಾಫಿ ಆಗಿರಲ್ಲ. ಸೊ ಅದಕ್ಕೆ ಫಸ್ಟು ಹಾಲು ಹಾಕಿ ನಾನು ಅಳತೆ ಮಾಡ್ಕೊತೀನಿ 3 ಕಪ್ಪಲ್ಲೂ. ಒಂಚೂರು ಶಾರ್ಟೇಜ್ ಬಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಆಮೇಲೆ ನಾನು ಸಕ್ಕರೆ ಹಾಕಿ ಕಾಫಿ ಪುಡಿ ಹಾಕಿ ಕಾಫಿ ಮಾಡೋದು. ಸೊ ನಾನು ಯಾವಾಗಲೂ ಹಿಂಗೆ ಮಾಡ್ತೀನಿ, ಯಾಕಂದರೆ ಶಾರ್ಟೇಜ್ ಆಗಬಾರ್ದು ಅಂತ ಅಂದ್ಬಿಟ್ಟು. ಸೊ ಇವಾಗ ನೋಡಿ ನೀರು ಹಾಕ್ಬಿಟ್ಟು ನಾನು ಹಾಲು ಕೂಡ ಹಾಕಿ ಇವಾಗ ಕಾಫಿ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಸಡನ್ನಾಗಿ ಒಂದು 5-6 ಜನ ಬಂದರೆ ಅಷ್ಟು ಜನಕ್ಕೂ ಕರೆಕ್ಟಾಗಿ ಕಾಫಿ ಮಾಡಿಕೊಡೋಕ್ಕೆ ತಕ್ಷಣ ಗೊತ್ತಾಗಲ್ಲ ಅಳತೆ, ಎಷ್ಟು ಹಾಲು ಹಾಕಬೇಕು ನೀರು ಹಾಕಬೇಕು ಅಂತ ಅಂದ್ಬಿಟ್ಟು. ಆದರೂ ಕೂಡ ನಾನು ಇನ್ನೂ ಏನು ಮಾಡ್ತಾಯಿದ್ದೀನಿ ಅಂದರೆ ಪಾಪುಗೂ ಹಾಲು ಬೇಕಲ್ವಾ, ಮತ್ತು ನಮಗೂ ಸಾಯಂಕಾಲ ಕಾಫಿಗೆ ಹಾಲು ಬೇಕಲ್ವಾ. ಸೊ ಅದಕ್ಕೆ ಎಲ್ಲ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಸೊ ಎಲ್ಲ ಒಂದೊಂದು ಕಡೆ ಇದ್ಬಿಟ್ಟಿದೆ. ನಮ್ಮಪ್ಪ ಆವಾಗ ಅವಾಗ ಬರ್ತಾಯಿರ್ತಾರೆ ಅಡುಗೆ ಮನೆಗೆ, ಆವಾಗ ಅದು ಇದು ಚೇಂಜ್ ಮಾಡಿಬಿಟ್ಟಿರ್ತಾರೆ. ಸೊ ನಾನು ಅದು ಹುಡ್ಕೊಂಡು ಆಮೇಲೆ ಕಾಫಿ ಮಾಡಿದೆ. ಸೊ ಕಾಫಿ ಮಾಡಿ ಅವ್ರಿಗೆ ಕೊಟ್ಟೆ. ಆಮೇಲೆ ಪಾಪನ ಕರ್ಕೊಂಡು ಬಂದೆ, ಅವರು ಕೂಡ ಮಾತಾಡಿಸಿ ಕಾಫಿ ಕುಡಿದು ಹೋದರು. ಇವಾಗ ಪಾಪುಗೆ ಬಾಳೆಹಣ್ಣು ಕೊಟ್ಟಿದ್ದೀನಿ. ಅವಳಿಗೆ ತಿನ್ನೋಕ್ಕೇನಾದರೂ ಕೊಡ್ತಾ ಇದ್ದರೆ ನನ್ನ ಹಾಲು ಬೇಕು ಹಾಲು ಬೇಕು ಅಂತ ಕೇಳೋದು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ನಿಧಾನಕ್ಕೆ ಹಾಲು ಕುಡ್ಸೋದು ಬಿಡಿಸೋಣ ಅಂತ ಅವಳಿಗೆ ಒಂದು 2 ಅವರ್ಸ್ ಯಾವಾಗ ನನ್ಗೆ ಹಾಲು ಕೇಳ್ತಾಳೋ ಅವಾಗೆಲ್ಲ ಅವಳಿಗೇನಾದರೂ ತಿನ್ನೋಕ್ಕೆ ಆ ಥರ ಕೊಡ್ತೀನಿ. ಅದು ಕೂಡ ಹೆಲ್ತಿ ಫುಡ್, ಅಂದರೆ ಹಣ್ಣುಗಳು ಮತ್ತು ಈ ಬಿಸ್ಕೆಟು ಆ ಥರ ಸಿರ್ಲ್ಯಾಕು ಈ ಥರ ಕೊಡ್ತೀನಿ. ಅನ್ನ ಮನೇಲಿ ಏನು ಮಾಡಿದ್ವೋ ಅದು ಮಾಡಿಕೊಡ್ತೀನಿ. ಆಮೇಲೆ ಇವಾಗ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ನೀರು ಬಿಡಬೇಕಾಗಿತ್ತು. ನಮ್ಮ ಸಂಪಲ್ಲಿ ನೀರು ಖಾಲಿ ಆಗೋಗಿತ್ತು. ಮೋಟ್ರ್ ಆನ್ ಮಾಡಿದ್ರೆ ನೀರು ಇರಲಿಲ್ಲ. ಅದಕ್ಕೆ ನೀರು ಬಿಡೋಣ ಅಂತ ಇಲ್ಲಿ ನಾವು ಯಾವಾಗಲೂ ಬರ್ತೀವಲ್ಲ ಇಲ್ಲೊಬ್ಬರ ಮನೆ ಹತ್ರ, ಅಲ್ಲಿಂದ ನಾವು ಕನೆಕ್ಷನ್ ತೊಗೊತೀವಿ ಮನೆಗೆ. ಸೊ ನಮ್ಮ ಮನೆಗೆ ಇನ್ನೂ ಡೈರೆಕ್ಟಾಗಿ ಕನೆಕ್ಷನ್ ತೊಗೊಂಡಿಲ್ಲ ಫ್ರೆಂಡ್ಸ್, ಅದಕ್ಕೆ ಇಲ್ಲಿಂದ ತೊಗೊತೀವಿ. ಸೊ ನೋಡಿ ಇಲ್ಲಿಂದ ಪೈಪು ಬರುತ್ತೆ ಅಷ್ಟು ದೂರದಿಂದ. ಸೊ ಈ ಪೈಪಲ್ಲಿ ಇವಾಗ ಹೋಗ್ತಾ ಇದೆ. ನಾವು ಈ ಕಡೆ ಡೈರೆಕ್ಟಾಗಿ ಒಳಗಡೆ ಬರೋ ಥರ ನಾವು ಇವಾಗ ಪೈಪಲ್ಲಿ ಕನೆಕ್ಷನ್ ಕೊಟ್ಟಿದ್ದೀವಿ. ಗೇಟಿಂದ ಒಳಗಡೆ ಏನಿಲ್ಲ, ಹೊರಗಡೆ ಬರೋ ಥರ. ಸೊ ನಾನಿವಾಗ ಮನೆಗೆ ಹೋಗ್ತಾ ಇದ್ದೀನಿ. ಎರಡನೇ ಸರಿ ಬಂದು ಚೆಕ್ ಮಾಡಿ ಇವಾಗ ಹೋಗ್ತಾ ಇರೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿಗೆ ನನ್ನ ಪುಟ್ಟ ಲಾಗ್ನ ಎಂಡ್ ಮಾಡ್ತೀನಿ. ಮತ್ತು ಇದರ ಕಂಟಿನ್ಯೂ ಮುಂದಿನ ಲಾಗಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.